ಆತ್ಮೀಯರೇ, ಚುಕುಬುಕು ಚಿಲ್ಡ್ರನ್ ಕನ್ನಡ ಚಾನಲ್ಗೆ ಸ್ವಾಗತ. ಭಾನುವಾರ ನಿಮ್ಮ ವಾರ ಎಂಬ ವಿಶೇಷ ಆಲೋಚನೆಯಡಿ ರಸಪ್ರಶ್ನೆಗಳನ್ನು ನಾವು ಪ್ರತಿ ವಾರನೂ ಕೂಡ ನಮ್ಮ ಚಾನಲ್ನಲ್ಲಿ ಒಂದು ವಿಡಿಯೋದ ಮೂಲಕ ಹಾಕ್ತಾ ಇರ್ತೀವಿ. ಇವು ಮುಖ್ಯವಾಗಿ ಒಂದರಿಂದ ಹನ್ನೆರಡನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ತಯಾರಿ ನಡೆಸುವವರಿಗಾಗಿ ಈ ವಿಡಿಯೋವನ್ನು ಹಾಕ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಅದೇ ರೀತಿ ನೀವೆಷ್ಟು ಪ್ರಶ್ನೆಗಳಿಗೆ ಉತ್ತರ ಹೇಳಿದ್ದೀರ ಅನ್ನೋದನ್ನ ಕಮೆಂಟ್ ಮಾಡಿ, ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈ ದಿನದ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ನಮ್ಮ ನಾಡ ಹಬ್ಬ ಯಾವುದು? A Deepavali, B Dasara, C Ugadi, D Nagara Panchami. ಸರಿಯಾದ ಉತ್ತರ ದಸರಾ. ನಮ್ಮ ನಾಡ ಹಬ್ಬ ದಸರಾ. ಎರಡನೇ ಪ್ರಶ್ನೆ, ನಿನ್ನ ಅಪ್ಪನ ಅಪ್ಪ ನಿನಗೇನಾಗಬೇಕು? ಎ ಅಣ್ಣ, ಬಿ ದೊಡ್ಡಪ್ಪ, ಸಿ ಚಿಕ್ಕಪ್ಪ, ಡಿ ಅಜ್ಜ. ನಿನ್ನ ಅಪ್ಪನ ಅಪ್ಪ ನಿನಗೇನಾಗಬೇಕು? ಸರಿಯಾದ ಉತ್ತರ ಯಾವುದು? ಅಜ್ಜ ಆಗಬೇಕು, ಅಜ್ಜ. ಮೂರನೇ ಪ್ರಶ್ನೆ, ವಾಯು ಸಾರಿಗೆಯಲ್ಲಿ ಬರುವ ವಾಹನ ಯಾವುದು? ಎ ಬಸ್ಸು, ಬಿ ರೈಲು, ಸಿ ವಿಮಾನ, ಡಿ ಹಡಗು. ವಾಯು ಸಾರಿಗೆ ಅಂದರೆ ಗಾಳಿಯಲ್ಲಿ ಹೋಗುವ ವಾಹನ. ಸರಿಯಾದ ಉತ್ತರ ವಿಮಾನ. ನಾಲ್ಕನೇ ಪ್ರಶ್ನೆ, ತೆವಳುವ ಪ್ರಾಣಿ ಯಾವುದು? ಎ ಮೀನು, ಬಿ ಹಾವು, ಸಿ ನಾಯಿ, ಡಿ ಆಕಳು. ಇದರಲ್ಲಿ ತೆವಳುವ ಪ್ರಾಣಿ ಯಾವುದು? ಸರಿಯಾದ ಉತ್ತರ ಹಾವು.
ಐದನೇ ಪ್ರಶ್ನೆ, ಗೋಧಿಯಿಂದ ಮಾಡುವ ಆಹಾರ ಯಾವುದು? ಎ ಅನ್ನ, B pulao, C idli, D chapati. ಗೋಧಿಯಿಂದ ಮಾಡುವ ಆಹಾರ ಯಾವುದು? ಚಪಾತಿ. ಆರನೇ ಪ್ರಶ್ನೆ, ಕಹಿ ಇರುವ ತರಕಾರಿ ಯಾವುದು? ಎ ಗಜ್ಜರಿ, ಬಿ ಹಾಗಲಕಾಯಿ, ಸಿ ಬದನೆಕಾಯಿ, ಡಿ ಟೊಮ್ಯಾಟೊ. ಕಹಿ ಇರುವ ತರಕಾರಿ ಯಾವುದು? ಹಾಗಲಕಾಯಿ. ಏಳನೇ ಪ್ರಶ್ನೆ, ಹುಲಿಯ ಆಹಾರ ಯಾವುದು? ಎ ಬಾಳೆಹಣ್ಣು, ಬಿ ಗಜ್ಜರಿ, ಸಿ ಹುಲ್ಲು, ಡಿ ಮಾಂಸ. ಹುಲಿಯ ಆಹಾರ ಯಾವುದು? ಮಾಂಸ. ಎಂಟನೇ ಪ್ರಶ್ನೆ, ನಿನ್ನ ಅಪ್ಪನ ಅಣ್ಣ ನಿನಗೆ ಏನಾಗಬೇಕು? ಎ ಅಣ್ಣ, ಬಿ ಚಿಕ್ಕಪ್ಪ, ಸಿ ದೊಡ್ಡಪ್ಪ, ಡಿ ಮಾವ. ಸರಿಯಾದ ಉತ್ತರ ದೊಡ್ಡಪ್ಪ. ಒಂಬತ್ತನೇ ಪ್ರಶ್ನೆ, ಖೋ ಖೋ ಆಟಕ್ಕೆ ಬೇಕಾದ ಕಂಬಗಳ ಸಂಖ್ಯೆ ಎಷ್ಟು? ಎ ನಾಲ್ಕು, ಬಿ ಮೂರು, ಸಿ ಎರಡು, ಡಿ ಒಂದು.
ಸರಿಯಾದ ಉತ್ತರ ಎರಡು. ಹತ್ತನೇ ಪ್ರಶ್ನೆ, ವಿಶ್ವ ಶೌಚಾಲಯ ದಿನ ಯಾವುದು? ಎ ನವೆಂಬರ್ ಹತ್ತೊಂಬತ್ತು, ಬಿ ಜನವರಿ ಹತ್ತೊಂಬತ್ತು, ಸಿ ಡಿಸೆಂಬರ್ ಹತ್ತೊಂಬತ್ತು, ಡಿ ಆಗಸ್ಟ್ ಹತ್ತೊಂಬತ್ತು. ಸರಿಯಾದ ಉತ್ತರ ನವೆಂಬರ್ ಹತ್ತೊಂಬತ್ತು. ಹನ್ನೊಂದನೇ ಪ್ರಶ್ನೆ, ಸೂರ್ಯ ಉದಯಿಸುವ ದಿಕ್ಕು ಯಾವುದು? ಎ ಪಶ್ಚಿಮ, ಬಿ ಪೂರ್ವ, ಸಿ ದಕ್ಷಿಣ, ಡಿ ಉತ್ತರ. ಸರಿಯಾದ ಉತ್ತರ ಪೂರ್ವ. ಹನ್ನೆರಡನೇ ಪ್ರಶ್ನೆ, ಸೂರ್ಯ ಮುಳುಗುವ ದಿಕ್ಕು ಯಾವುದು? ಎ ಉತ್ತರ, ಬಿ ದಕ್ಷಿಣ, ಸಿ ಪೂರ್ವ, ಡಿ ಪಶ್ಚಿಮ. ಸರಿಯಾದ ಉತ್ತರ ಪಶ್ಚಿಮ. ಹದಿಮೂರನೇ ಪ್ರಶ್ನೆ, ಸಸ್ಯದಲ್ಲಿ ಆಹಾರ ತಯಾರಿಸುವ ಭಾಗ ಯಾವುದು? ಎ ಬೇರು, ಬಿ ಎಲೆ, ಸಿ ಹೂವು, ಡಿ ಹಣ್ಣು. ಸರಿಯಾದ ಉತ್ತರ ಎಲೆ. ಹದಿನಾಲ್ಕನೇ ಪ್ರಶ್ನೆ, ವರ್ಷದ ಅತ್ಯಂತ ಚಿಕ್ಕ ತಿಂಗಳು ಯಾವುದು? A January, B March, C December, D February.
ವರ್ಷದ ಅತ್ಯಂತ ಚಿಕ್ಕ ತಿಂಗಳು ಯಾವುದು? ಫೆಬ್ರವರಿ. ಹದಿನೈದನೇ ಪ್ರಶ್ನೆ, ಇವುಗಳಲ್ಲಿ ಭೂಮಿಯ ಒಳಭಾಗದಲ್ಲಿ ಬೆಳೆಯುವ ತರಕಾರಿ ಯಾವುದು? ಎ ಮೆಣಸಿನಕಾಯಿ, ಬಿ ಗಜ್ಜರಿ, ಸಿ ಬದನೆಕಾಯಿ, ಡಿ ಸೌತೆಕಾಯಿ. ಸರಿಯಾದ ಉತ್ತರ ಗಜ್ಜರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.